ನಮ್ಮ ಊರಲ್ಲೇ ಹಾಕ್ಬೋದಿತ್ತು, ಆದರೆ NEET coaching, J E coaching ಎಲ್ಲ ನೋಡಾಗ ಇಲ್ಲೇ ಹಾಕೋಣ ಅಂತೇಳಿ ನಮ್ಮ ಪೇರೆಂಟ್ಸ್ ಎಲ್ಲ ಇಲ್ಲಿಗೆ ಹಾಕಿದ್ರು. ಪ್ರೋಗ್ರಾಮ್ ಅಂದರೆ ಎಕ್ಸೆಲ್ ಪ್ರೋಗ್ರಾಮು.
ಆದರೆ ಇಲ್ಲಿ ನಮ್ಗೆ ಇವರೇ ಅಪ್ಪ ಅಮ್ಮ ಎಲ್ಲ ಆಗಿದ್ದಾರೆ.
excel parba ಅಂದ್ರೆ ಏನು ಅಂತ ಕೇಳಿದ್ವಿ, ಆದರೆ ಇವತ್ತು ನೋಡ್ತಾ ಇದ್ದೀವಿ ಏನು ಅಂತ. ನಮ್ಮ ಇಂಗ್ಲೀಷ್ ಟೀಚರ್ ಹೇಳಿದ್ರು ಇಡೀ guruvayanakere ಗೆ ಹಬ್ಬ ಮಾಡ್ದಂಗೆ ಮಾಡ್ತಾರೆ ಅಂತ. ಅದನ್ನ ಪ್ರೂವ್ ಮಾಡ್ತಾವ್ರೆ ಇವತ್ತು.
ವಾ, ಫಸ್ಟ್ ವರ್ಡ್ ಏನ್ ಹೇಳ್ಕೊಟ್ರಿ kannada ಫಸ್ಟ್ ವರ್ಡ್ ಅವನಿಗೆ?
ಕರೆಸ್ಕೊಂಡು ಊಟ ಮಾಡ್ದ ಅಂತ ಹೇಳಿ.
ಎಕ್ಸೆಲ್ ಪಿ ಯು ಸಂಸ್ಥೆಯ ವಿದ್ಯಾರ್ಥಿನಿಯವರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ನಿಮ್ಮ ಹೆಸರು?
ನಮ್ಮ ಹಿತಶ್ರೀ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಸುಳ್ಯದಿಂದ ಬಂದೀವಿ.
ಸುಳ್ಯದಿಂದ. ನಿಮ್ಮ ಹೆಸರು?
ಇಂಚರ, ಕುಶಾಲನಗರ್.
ಯಾವ ಊರು? ಕುಶಾಲ್ ನಗರ್. ಓಕೆ, ಯಾಕೆ ಎಕ್ಸೆಲ್ ಸೆಲೆಕ್ಟ್ ಮಾಡ್ಬೇಕು ಅಂತ ಅನಿಸ್ತಾವ?
ತುಂಬ ಒಳ್ಳೆ ಫೀಡ್ಬ್ಯಾಕ್ ಎಲ್ಲ ಇದೆ ಈ ಕಾಲೇಜಿಗೆ. ಫೈವ್ ಇಯರ್ಸ್ ಹಿಂದೆ ಸ್ಟಾರ್ಟ್ ಆಗಿದ್ರು ರಿಸಲ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಊರಲ್ಲೇ ಹಾಕ್ಬೋದಿತ್ತು, ಆದರೆ NEET coaching, J E coaching ಎಲ್ಲ ನೋಡಾಗ ಇಲ್ಲೇ ಹಾಕೋಣ ಅಂತೇಳಿ ನಮ್ಮ ಪೇರೆಂಟ್ಸ್ ಎಲ್ಲ ಇಲ್ಲಿಗೆ ಹಾಕಿದ್ರು. ಫುಲ್ ಖುಷಿ ಆಗ್ತದೆ ಇಲ್ಲಿ ಓದೋಕ್ಕೆ. ಚೆನ್ನಾಗಿ ಹೇಳ್ಕೊಡ್ತಾರೆ ಟೀಚರ್ಸ್ ಎಲ್ಲ, ನಮ್ಮನ್ನ ಮಕ್ಳ ಥರ ನೋಡ್ತಾರೆ. ವಾರ್ಡನ್ಸ್ ಕೂಡ ಅಷ್ಟೇ, ನಮಗೆ ಹಗ್ರಿ ಹಗಲು ರಾತ್ರಿ ಅಂತ ನೋಡದೆ ಹುಷಾರಿಲ್ಲ ತಕ್ಷಣ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಆ ಥರ ಎಲ್ಲ ನೋಡಾಗ ನಮ್ಮ ಪೇರೆಂಟ್ಸಿಗೂ ಒಂಥರ ಓ ಸೇಫರ್ ಸೈಡು ಅಂತ ಇಲ್ಲೇ ಹಾಕ್ ಇಲ್ಲೇ ಹಾಕಿದರು.
ಸೇಫ್ ಅನ್ಸುತ್ತೆ. ಎಸ್.
ಆಮೇಲೆ ನಮ್ಮ ಊರಿಗೆಲ್ಲ ಹೋಗಾಗ ಯಾವ ಕಾಲೇಜ್ ಅಂತ ಕೇಳಾಗ ಎಕ್ಸೆಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆಗ ಓ ಎಕ್ಸೆಲ್ಲಾ ಅಂತ ಹೇಳ್ತಾರೆ.
ಓ ಪ್ರೌಡ್
ಪ್ರೌಡು. ಆಗ ಆಗೋ ಒಂದು ಖುಷಿನೇ ಬೇರೆ, ಒಂಥರ ಹೆಮ್ಮೆ ನಾವು ಈ ಕಾಲೇಜಲ್ಲಿ ಓದ್ತಿದ್ದೀವಿ ಅಂತ ಹೇಳೋದಕ್ಕೆ.
ನಿಜವಾಗ್ಲು.
Yes ma'am.
Yes, very nice. ಅಂದ್ರೆ ಆ ಪ್ರೌಢೇ ಆಗಿರುತ್ತೆ. Excel college, yes we are Excel college students ಅಂತ ಪ್ರೌಡಲ್ಲಿ ಹೇಳ್ಬೋದಲ್ಲ.
ಹೆಮ್ಮೆ ಆಗುತ್ತೆ.
ಓಕೆ, ಈಗ ಎಕ್ಸೆಲ್ ಪರ್ಬಕ್ಕೆ ಪ್ರಿಪರೇಷನ್ ಎಲ್ಲ ಹೇಗಿತ್ತು ನಿಮ್ದು?
ನಮ್ಮ ಪ್ರಿಪರೇಷನ್ ಎಲ್ಲಕ್ಕಿಂತ ಜಾಸ್ತಿ ಟೀಚರ್ಸ್ ಪ್ರಾಬ್ಲಮ್ಸ್ ಎಲ್ಲ ನೋಡಿದ್ರೆ, ಅವರು ಕಷ್ಟಪಡ್ತಿದ್ದೆಲ್ಲ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇಷ್ಟು ಕಷ್ಟ ಇರುತ್ತಾ ಎಲ್ಲ ಫಂಕ್ಷನ್ ಮಾಡೋಕ್ಕೆ. ಅವ್ರ ಜೊತೆ ನಾವು ಇದ್ವಿ, ಅದನ್ನೆಲ್ಲ ನೋಡಿ.
ಓಕೆ,
ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಸುಮ್ಮನೆ ಅಲ್ಲ, ಅದು ಜಾಸ್ತಿ ಪ್ರಿಪ್ರೇಷನ್ಸ್ ಎಲ್ಲ ಬೇಕಾಗುತ್ತೆ.
ಸುಮ್ಮನೆ ಅಲ್ಲ, ಹೌದು.
ಅದಕ್ಕೆ ಆಲ್ಮೋಸ್ಟ್ ಒಂದು ಮಂತಿಂದ ಎಲ್ಲ ಹೇಗಾಗಬೇಕು, ಏನು ಮಾಡಬೇಕು, ಯಾರಿಗೆಲ್ಲ ಎಂತ ಆಗಬೇಕು ಅಂತೆಲ್ಲ ನೋಡಿಕೊಂಡು ಚೆನ್ನಾಗಿ ಮಾಡ್ತಿದ್ದಾರೆ ಪ್ರೋಗ್ರಾಮ್ನ. ಇದನ್ನೆಲ್ಲ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಬರೀ ಓದು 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 ಅಂತ ಇರೋ ಈ ಕಾಲೇಜಲ್ಲಿ, ಅಂದರೆ ಬೇರೆ ಕಾಲೇಜಲ್ಲೆಲ್ಲ ಬರೀ ಓದಿಸ್ತಾನೆ ಇರ್ತಾರೆ, ಆದರೆ ನಮ್ಮ ಕಾಲೇಜಲ್ಲಿ ಆ ಥರ ಇಲ್ಲ. ಯಾವಾಗಲೂ ಕಾಂಪಿಟೇಷನ್ ಅಂದರೆ ಕಾಂಪಿಟೇಷನ್ ಇರುತ್ತೆ, ಓದು ಅಂದರೆ ಓದಿರುತ್ತೆ, ಅಕಸ್ಮಾತ್ ಫಂಕ್ಷನ್ಸ್ ಅಂದರೆ ಫಂಕ್ಷನ್ ಪ್ರೋಗ್ರಾಮ್ಗಳೆಲ್ಲ ಆಗ್ತಾ ಇರೋದು.
ನಾವೆಲ್ಲ ಸೈನ್ಸ್ ಕಾಲೇಜ್ ಅಂದರೆ ಓ ಬರೀ ಓದಿಸ್ತಾರೆ, ಅವ್ರನ್ನ ಓದಿಸಿ ಓದಿಸಿನೇ ಮಾರ್ಕ್ಸ್ ತೆಗೆಸ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಹಾಗಂತೂ ಇಲ್ಲವೇ ಇಲ್ಲ. ಓದೋದು ಬಿಟ್ಟು ಕೋ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ನಮ್ಮ ಫ್ರೆಂಡ್ಸು ಅಂದರೆ ಇಲ್ಲಿರೋ students ಎಲ್ಲ ಮುಂದೆ ಇದ್ದಾರೆ. ಪ್ರೋಗ್ರಾಮ್ ಅಂದರೆ ಎಕ್ಸೆಲ್ ಪ್ರೋಗ್ರಾಮು. ಅದ್ರ ಅಲ್ಲಿ ಅದರಷ್ಟು ಚಂದ ಎಲ್ಲೂ ಮಾಡಲಿಕ್ಕಿಲ್ಲ.
Yes, it is.
Event Excel event ಅಂತೂ ಪರ್ಬ ಅಂದರೆ excel parba.
ವಾವ್, ಅಂದ್ರೆ ಪ್ರೌಡಲ್ಲೇ ಗೊತ್ತಾಗ
ಅದನ್ನು ನಿಜವಾಗಿ ನೋಡೋದು, ಲೈವ್ ನೋಡೋದು ಒಂದೇ ಥರ ಇರುತ್ತೆ.
ಹ್ಮ್
ನಿಜ ನೋಡೋಗಂತೂ ಫುಲ್ಲು ಖುಷಿ ಆಗುತ್ತೆ.
ಖುಷಿ ಆಗುತ್ತಲ್ಲ. ಇವಾಗ ಮೇನ್ ಏನ್ ಗೊತ್ತಾ, ನಿಮ್ ಕ್ಲಾಸಲ್ಲೇ ನಿಮ್ ಪಕ್ಕದಲ್ಲೇ ಕೂತಿರೋ ಫ್ರೆಂಡ್ಸ್ ಓದೋವಾಗ ಗೊತ್ತಿರೋದಿಲ್ಲ ಡಾನ್ಸ್ ಮಾಡ್ತಾರೋ, ಸ್ಕಿಟ್ ಮಾಡ್ತಾರೋ, ಕಾಮಿಡಿ ಮಾಡ್ತಾರೋ. ಈಗ ನಿಮ್ಮ ಫ್ರೆಂಡ್ಸ್ ಅನ್ನೇ ಸ್ಟೇಜ್ ಮೇಲೆ ನೋಡಿದಾಗ ನಿಮ್ಗೆ ಹೆಂಗ್ ಅನ್ಸು, ಅರೆ ಇವರು ಡ್ಯಾನ್ಸ್ ಮಾಡ್ತಾರಾ, ಇವರು ಪರ್ಫಾರ್ಮೆನ್ಸ್ ಮಾಡ್ತಾರಾ, ಏನಾದ್ರು ಎಕ್ಸ್ಪೀರಿಯನ್ಸ್ ಆಯ್ತಾ ಈಗ?
ಎಸ್ ಮ್ಯಾಮ್, ನಾವು ಅಂದರೆ ನಮ್ಗೆ ಗೊತ್ತಿರಲ್ಲ, ಬೇರೆ ಬೇರೆ ಊರಿಂದೆಲ್ಲ ಬಂದಿರ್ತಾರೆ, ನಮ್ಗೆ ಅವ್ರು ಹೆಂಗೆ ಅಂತ ಎಲ್ಲ ಗೊತ್ತಿರಲ್ಲ. ಆದರೆ ಈ ಎಕ್ಸೆಲ್ ಪರ್ಬದವತ್ತು ಅದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ನಮ್ಮ ಟ್ಯಾಲೆಂಟ್ನ ಶೋಕೇಸ್ ಮಾಡೋಕ್ಕೆ. ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇರೋರೆಲ್ಲ ಇರ್ತಾರೆ. ಆ ಪರ್ಬದವತ್ತೇ ಗೊತ್ತಾಗೋದು ನಮಗೆ, ಓ ಇವ್ರು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಓ ಇವ್ರು ಯಾವ ಬ್ಯಾಚು, ಇವ್ರು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ.
ಹೌದೌದೌದು,
ಅದೇ ಮ್ಯಾಮ್.
ಅದೇ ಆ ಖುಷಿ. ಈಗ ಪ್ರಿಪರೇಷನ್ ಎಲ್ಲ ಹೇಗಿತ್ತು? ಈಗ ಬಳೆ ಬೇಕು, ಡ್ರೆಸ್ ಬೇಕು, ಮೇಕಪ್ ಐಟಮ್ಸ್ ಬೇಕು, ಅಮ್ಮನ ತರ ಕೇಳೋದಾ, ಅಪ್ಪನ ತರ ಕೇಳೋದಾ, ಇದೆಲ್ಲ
ಹಾಂ, ನಮ್ಗೆ ಆ ಥರ ಎಲ್ಲ ಪ್ರಾಬ್ಲಮ್ಸೇ ಬರಲಿಲ್ಲ. ನಮ್ಗೆ ಅಕಸ್ಮಾತ್ ವಾರ್ಡನ್ಸ್ಗೆ ಹೇಳಿದ್ರೆ ವಾರ್ಡನ್ಸ್ ತಂದು ಕೊಡ್ತಿದ್ರು, ಇಲ್ಲ ಟೀಚರ್ಸ್ ಹೇಳಿದ್ರೆ ಅವ್ರದ್ದೇ ಸ್ಯಾರಿ, ಅವ್ರದ್ದೇ ಬ್ಲೌಸ್, ಅವ್ರದ್ದೇ ಬಳೆ ಎಲ್ಲ ತಂದು ಕೊಡ್ತಿದ್ರು.
ವಾವ್.
ನಮಗೆ ಮನೆಗೆ ಕಾಲ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಬರಲಿಲ್ಲ. ಇಲ್ಲಿ ಟೀಚರ್ಸ್ ನೋಡ್ಕೊಳ್ಳೋ ರೀತಿ, ಪ್ರಿನ್ಸಿಪಲ್ ಸರ್ಗೆ ಹೇಳಿದ್ರೆ ಅವ್ರು ಅರೇಂಜ್ ಮಾಡಿಕೊಡ್ತಿದ್ರು. ಯಾರಾರು ಒಬ್ಬರು ಹೇಳಿದ್ರೆ ಸಾಕು, ಅವ್ರು ನಮ್ಗೆ ಏನೇ ಕೇಳಿದ್ರು ತಂದು ಕೊಟ್ಬಿಡ್ತಿದ್ರು. ಅದಕ್ಕೆ ನಮಗೆ ಒಳ್ಳೆ ಮನೇಲಿ ಇದ್ದಿದ್ದು ಫೀಲಿಂಗ್ ಬರ್ತಿತ್ತು. ಇದೊಳ್ಳೆ ಫಂಕ್ಷನ್ ನಮ್ಮ ಮನೇಲಿ ಆಗ್ತಿದೆ, ಮನೇಲಿರೋ ಫಂಕ್ಷನ್ಗೆ ಅಪ್ಪ ಅಮ್ಮ ಸಹಾಯ ಮಾಡ್ದಂಗೆ ಇಲ್ಲಿರೋ ಟೀಚರ್ಸ್, ವಾರ್ಡನ್ಸ್ ಎಲ್ಲ ಸಹಾಯ ಮಾಡ್ತಿದ್ದಾರೆ.
ಅಲ್ಲ, ನನ್ಗೆ ಅದೇ ಕ್ವಶನ್ ಇತ್ತು, ಏನ್ ಗೊತ್ತಾ, ಇವರೆಲ್ಲ ಡ್ರೆಸ್ ಎಲ್ಲ ಹೆಂಗ್ ತರ್ತಾರೆ ಅಷ್ಟಷ್ಟು ದೂರದಿಂದ, ಪಾಪ ಸಾರಿ ಕೊಡಕ್ಕೆ ಬರ್ತಾರ ಮನೆಯಿಂದ ಅಂತ ಕ್ವಶನ್ ಇತ್ತು ನಮಗೆ. ಸೊ ಇವಾಗ ಅದಕ್ಕೊಂದು ಆನ್ಸರ್ ಸಿಕ್ದಂಗ ಆಯ್ತಲ್ವಾ?
ಹಾಂ, ವಾರ್ಡನ್ಸ್ ಎಲ್ಲ ಇರ್ತಾರಲ್ಲ.
ಅದೇ ವಾರ್ಡನ್ಸೇ ವಾರ್ಡನ್ಸೇ ಬೇಕಾದ್ರೆ ನಮ್ಮನ್ನು ಕರ್ಕೊಂಡೋಗಿ ಎಲ್ಲ ಕೊಡಿಸ್ತಾರೆ.
ಕೊಡಿಸ್ತಾರೆ.
ಇಲ್ಲಾಂದ್ರೆ ಒಂದು ಲಿಸ್ಟ್ ಬರೆದ್ರೆ ಸಾಕು, ಇವತ್ತು ಬೆಳಗ್ಗೆ ಕೊಟ್ಟರೆ ಸಂಜೆ ಒಳಗೆ ತಂದು ಕೊಡ್ತಿದ್ರು. ಆಮೇಲೆ ನಮ್ಮ ಪ್ರಿನ್ಸಿಪಲ್ ಸರ್ ಅವರಂತೂ ಫುಲ್ ಸಪೋರ್ಟಿವು. ಏನು ಬೇಕಿದ್ದರೂ ನಮ್ಮ ಜೊತೆ ಬಂದು ಕೇಳಿ, ಏನು ಕಷ್ಟ ಇದ್ದರು, ಏನು ಹೆಲ್ಪ್ ಬೇಕಿದ್ದರೂ ನಮ್ಮ ಜೊತೆ ಬಂದು ಕೇಳಿ ಅಂತ ಮಕ್ಳ ಜೊತೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಅದೇ
ಇಂಥ ಪ್ರಿನ್ಸಿಪಲ್ ಸರ್ ನಮಗೆ ಸಿಕ್ಕಿರೋದು ನಮ್ಗೆ ಹೆಮ್ಮೆ. ನಮ್ಮ ಜೊತೆ ಫ್ರೆಂಡ್ಲಿ ಆಗಿರೋ ಅಪ್ಪ ಅಮ್ಮನ ಫೀಲಿಂಗ್ ಎಲ್ಲ ಸಿಕ್ಕುತ್ತಲ್ಲ ಇವ್ರ ಜೊತೆ ಇದ್ದು.
ವೆರಿ
ಅಪ್ಪ ಅಮ್ಮ ಇದ್ದರೂ ಮನೇಲಿರ್ತಾರೆ, ಆದರೆ ಇಲ್ಲಿ ನಮ್ಗೆ ಇವರೇ ಅಪ್ಪ ಅಮ್ಮ ಎಲ್ಲ ಆಗಿದ್ದಾರೆ.
Very nice. ಈಗ ಫ್ಯೂಚರ್ ಬರುವಂತ students ಗೆ ಏನ್ ಹೇಳ್ತೀರಾ, ಇನ್ ಇದನ್ನ ಆಪ್ಟ್ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ?
ಮೊದಲು ಈ ಕಾಲೇಜಲ್ಲಿ ಬರೀ ನೀಟ್ ನೀಟ್ ಅಂತ ಫಸ್ಟ್ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿದ್ರು. ಆದರೆ ಇವಾಗ ಬರೀ ನೀಟ್ ಮಾತ್ರ ಅಲ್ಲ, J E, N D A, NATA, agriculture class ಇವಾಗ ತುಂಬ ಬೆಳವಣಿಗೆ ಬಂದಿದೆ. ಆಮೇಲೆ ಈಗ ಈ ವರ್ಷ ತಾನೇ ಕಾಮರ್ಸ್ ಸ್ಟಾರ್ಟ್ ಮಾಡಿದ್ದಾರೆ, ಅದು ತುಂಬ ಸಹ ಹೆಚ್ಚಿಕೊಂಡಿದೆ. ಮುಂದಿನ ವರ್ಷಕ್ಕಾಗಲೇ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಎಲ್ಲ ಬಂದು ಜಾಯ್ನ್ ಆಗ್ತಿದ್ದಾರೆ. ಇನ್ನೂ ಜಾಯ್ನ್ ಆಗಬೇಕು ಅಂತ ನಮ್ಮ ಖುಷಿ. ಇದು ನೋಡೋಕ್ಕೆ ನಮಗೂ ರಿಸಲ್ಟ್, ಇಲ್ಲಿರೋ ಎಜುಕೇಷನ್, ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಇಲ್ಲಿಗೆ ಬಂದು.
ಇದಾಗಲೇ ನಾಟಾ ಫೊರೆನ್ಸಿಕಲ್ಲೂ ನಮ್ಮ ಕಾಲೇಜವರು ಪಾಸ್ ಆಗಿದ್ದಾರೆ. ಯಾರೆಲ್ಲ ನಾಟ ಬರೆದಿದ್ದಾರೆ ಎಲ್ರಿಗೂ ನಾಟ ಸಿಕ್ಕಿದೆ. ಆಮೇಲೆ ಯಾರೆಲ್ಲ ಫೊರೆನ್ಸಿಕ್ ಬರೆದಿದ್ದಾರೆ ಎಲ್ರಿಗೂ ಫೊರೆನ್ಸಿಕಲ್ಲಿ ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಆಗಿದ್ದಾರೆ. ಅದು ಕೂಡ ನಮ್ಮ ಫ್ರೆಂಡ್ಸ್ ಕೂಡ ಬರೆದಿದ್ದಾರೆ, ಅದೇ ಒಂದು ಖುಷಿ ಅವ್ರು ಪಾಸ್ ಆಗಿದ್ದಾರೆ ಅಂತ.
ತುಂಬ ಚೆನ್ನಾಗಿತ್ತು. ಒಂದು ವಾರ ಫುಲ್ ಪ್ರಿಪ್ರೇಷನ್ ಮಾಡಿಸಿದ್ರು.
ಫುಲ್ ಪ್ರಿಪರೇಷನ್.
ಹಾಂ,
ಇದೇ ಬಟ್ಟೆ ಹಾಕ್ಬೇಕು, ಬ್ಲೂ ಬಟ್ಟೆ ಕಾಂಬಿನೇಷನ್ ಹಾಕ್ಬೇಕು ಅಂತ ಡೀಲ್ ಮಾಡ್ಕೊಂಡಿದ್ದ ಅಥವಾ?
ಇಲ್ಲ, ನಾನು ಕೋಇನ್ಸಿಡೆನ್ಸ್, ಇಬ್ಬರು
ಕೋಇನ್ಸಿಡೆನ್ಸ್ ಆಗಿ.
ಓ
ಬೇರೆ ಬೇರೆ ಇದರಿಂದ.
ತಂದಿದ್ದಾರೆ.
ಕೋಇನ್ಸಿಡೆನ್ಸ್ ಆಗಿ ಆಯ್ತು.
ಹಾಂ,
ಓಕೆ, ಇದೀಗ ಎಕ್ಸೆಲ್ ಪರ್ಬದು ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು, ನಿಮ್ಮ ಪ್ರಿಪ್ರೇಷನ್?
ಲೈಕ್
excel parba ಅಂದ್ರೆ ಏನು ಅಂತ ಕೇಳಿದ್ವಿ, ಆದರೆ ಇವತ್ತು ನೋಡ್ತಾ ಇದ್ದೀವಿ ಏನು ಅಂತ. ನಮ್ಮ ಇಂಗ್ಲೀಷ್ ಟೀಚರ್ ಹೇಳಿದ್ರು ಇಡೀ guruvayanakere ಗೆ ಹಬ್ಬ ಮಾಡ್ದಂಗೆ ಮಾಡ್ತಾರೆ ಅಂತ, ಅದನ್ನು ಪ್ರೂವ್ ಮಾಡ್ತಾವ್ರೆ ಇವತ್ತು.
ವಾ, Very nice. ನೀವೇನ್ ಹೇಳ್ತೀರಾ ಎಕ್ಸೆಲ್ ಪರ್ಬ?
ಅದೇ like daily college uniform, study hour uniform ಅದೇ ಆಗಿತ್ತು. ಲೈಕ್ ಇವಾಗ ಚಾನ್ಸ್ ಸಿಕ್ಕಿದೆ, ಲೈಕ್ ತ್ರೀ ತ್ರೀ ಡೇಸ್ ಎಲ್ಲರೂ ಫುಲ್ ಕಲರ್ ಡ್ರೆಸ್ಸಲ್ಲಿ ಎಂಜಾಯ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿದೆ ಎಲ್ಲ. ಲೈಕ್ ಟ್ಯಾಲೆಂಟ್ ಅವ್ರವ್ರಿಗೆ ಏನೇನಿದೆ ಎಲ್ಲ ಶೋಕೇಸ್ ಮಾಡೋಕ್ಕೊಂದು ಸ್ಟೇಜ್ ಸಿಕ್ಕಿದೆ. ಎಲ್ಲ ಯಾರಿಗೆ ಲೈಕ್ ಕಂಪಲ್ಸರಿ ಇಲ್ಲ, ಯಾರಿಗೆ ಇಷ್ಟ ಇದೆ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು. ಸೋಲೋ ಟೀಮ್ ಎಲ್ಲ ಇದೆ, ಲೈಕ್ ಎಲ್ಲರೂ ಪರ್ಫಾರ್ಮ್ ಮಾಡ್ಬೋದು. ಲೈಕ್ ಎಂಜಾಯ್ ಮಾಡ್ತಿದ್ದೀವಿ ಎಲ್ಲರೂ, ಚೆನ್ನಾಗಿದೆ.
ಎಸ್. ಈಗ ನಿಮ್ ಹೆಸರು ಮತ್ತೆ ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಬೆಂಗಳೂರಿಂದ ಬಂದಿರೋದು. ಲೈಕ್ ನನ್ನ ಹೆಸರು ಗೌರೀಶ್ ಅಂತ, ಇವ್ನು ವಿಶ್ವಾಸ್ ಅಂತ,
ನಾನು ವಿಶ್ವಾಸ, ಬ್ಯಾಂಗ್ಳೂರ್.
ಯಾವ ಊರಿಂದ?
ಬೆಂಗಳೂರು.
ಹಾಂ,
ಬ್ಯಾಂಗ್ಳೂರಿಂದ. ಓಕೆ, ಈಗ ಬ್ಯಾಂಗ್ಳೂರ್ ನೇಚರ್ ಮತ್ತೆ ಇಲ್ಲಿನ ನೇಚರ್ ಕಂಪೇರ್ ಮಾಡಿದ್ರೆ ನಿಮ್ಗೆ ಯಾವ್ದು ತುಂಬಾ, ಅಲ್ಲ ಗೊತ್ತು ನಮ್ಮ ಊರೇ ನಮ್ಗೆ favourite, but still still question mark, ಯಾವ್ದು ಸ್ವಲ್ಪ ಇದ್ ಹೆಂಗ್ ಅನ್ಸುತ್ತೆ?
ಲೈಕ್ ಡಿಫ್ರೆಂಟ್ ಪ್ಲೇಸಿಗೆ ಬಂದಿದ್ದೀವಿ, ಡಿಫ್ರೆಂಟ್ ಪೀಪಲ್ ಜೊತೆ. ಲೈಕ್ ಆಲ್ ಓವರ್ ಕರ್ನಾಟಕ ಹೇಳೋಕ್ಕಾಗಲ್ಲ, ತುಂಬ ಸ್ಟೇಟ್ಸಿಂದ ಜನಗಳು ಬಂದಿದ್ದಾರೆ. ನಮ್ಮ ಕ್ಲಾ ರೂಮ್ಮೇಟೆ ಮುಂಬೈಯಿಂದ ಬಂದಿದ್ದಾರೆ.
ಇನ್ನೊಬ್ಬ ಸಕಲೇಶ್ಪುರದಿಂದ ಬಂದಿದ್ದಾನೆ.
ಮುಂಬೈ, ಹಾಂ.
ನೈಸ್. ಹಾ,
ಲೈಕ್ ಬೇರೆ ಬೇರೆ ಸ್ಟೂಡೆಂಟ್ಸಿಗೆ ಕಂಪೇರ್ ಮಾಡಿದರೆ ಕುವೈತಿಂದ ಎಲ್ಲ ಬಂದಿರೋರು ಇದ್ದಾರೆ. ತುಂಬ ಪ್ಲೇಸಸ್ಸಿಂದ ಬಂದಿದ್ದಾರೆ. ಡಿಫ್ರೆಂಟ್ ಪೀಪಲ್ ಜೊತೆ ಇಂಟರ್ಯಾಕ್ಟ್ ಮಾಡಿ.
ಸೊ ಕಲ್ಚರ್ ಕೂಡ ಎಕ್ಸ್ಪ್ಲೋರ್ ಆಗ್ತಾ ಇದೆ ಇಲ್ಲಿ ಅನ್ನೋದಲ್ವಾ?
ಯಾ, ಹಾಂ,
ಅವ್ರ ಸ್ಟೈಲ್ ಏನಂತ ನಮಗೆ ಗೊತ್ತಾಗುತ್ತೆ, ನಮ್ಮ ಸ್ಟೈಲ್ ಏನಂತ ಅವ್ರಿಗೆ ಗೊತ್ತಾಗುತ್ತೆ.
ನಮ್ಮ ಕಲ್ಚರು ಸ್ಟೈಲ್ ಎಲ್ಲ ಇದಾಗುತ್ತೆ.
ಅವ್ನು ಇಲ್ಲಿಗೆ ಬಂದು kannada ಫುಲ್ ಕಲ್ತಿದ್ದಾನೆ.
ಅವ್ರಿಗೆ ಗೊತ್ತಾಗ್ತದೆ. ಹೌದಾ?
ಬಂದಾಗ kannada ಒಂಚೂರು ಬರ್ತಾ ಇರಲಿಲ್ಲ, ಇವಾಗ ಕನ್ನಡದಲ್ಲೇ ಮಾತಾಡ್ತಾನೆ ಎಲ್ಲರ ಜೊತೆನೂ.
ನೀವೆಲ್ಲ ಹೇಳ್ಕೊಡ್ತಿದ್ದೀರಾ kannada?
ಹಾಂ,
ಫಸ್ಟಿಗೆ ಏನಾದ್ರು ರಾಂಗ್ ವರ್ಡ್ ಹೇಳ್ಕೊಟ್ರ ಅಥವಾ ಸೀದಾ kannada ಹೇಳ್ಕೊಟ್ರ?
ಇಲ್ಲ ಇಲ್ಲ, ಅವನ್ನ ಫಸ್ಟ್ ರ್ಯಾಗಿಂಗ್ ಮಾಡ್ತಾ ಇದ್ರು.
ಆ
ಆಮೇಲೆ ಅವನಿಗೆ ಪರಿಚಯ ಆಗಿದ್ರಲ್ಲಿ ನಾನು ಒಬ್ಬಂಗೆ ಹಿಂದಿ ಬರ್ತಾ ಇದ್ದಿದ್ದು, ಅದಕ್ಕೆ ಅವ್ನು ನಾನು ನಿನ್ನ ರೂಮ್ಗೆ ಶಿಫ್ಟ್ ಆಗ್ಲಾ ಅಂತ ಕಂಡೆ, ಅದಕ್ಕೆ ಹಾಂ ಸರಿ ಅಂತ ಕರೆಸ್ಕೊಂಡು
ಓಕೆ. ಹಾ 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 ಫಸ್ಟ್ ವರ್ಡ್ ಏನ್ ಹೇಳ್ಕೊಟ್ರಿ kannada ಫಸ್ಟ್ ವರ್ಡ್ ಅವನಿಗೆ?
ಊಟ ಮಾಡ್ದ ಅಂತ ಹೇಳ್ಕೊಂಡು.
ಅರೆ ಆಯ್ತು, ನಾರ್ಮಲ್. ನೀವು ತುಳು ಕಲ್ತ್ರ?
ತುಳು ಸ್ವಲ್ಪ ಸ್ವಲ್ಪ
ಸ್ವಲ್ಪ ಒಣಸಂಡ ಅಂಡ ಅಂಡ.
ವನಸಾಂಡ ನೋಡಿ ನಂಗೆ.
ಎಂಚಿನ, ಅದಾದ್ಮೇಲೆ ಇನ್ನು ಏನೇನೋ ಕಲ್ತಿದ್ದೆ.
ಹಾ, ಹ್ಮ್ ಏನೋ ಇದೆ ನೆನಪಾಗ್ತಿಲ್ವಾ?
ಹಾಂ
ಎಂಚಿನ, ಎಂಚೋಲ್ಲರು, ವನಸಾಂಡ, ಇಂಥದ್ದೇ ಎಲ್ಲ ನಾಲ್ಕು ಮೂರು ವರ್ಡ್.
ಹಾಂ ಹಾಂ ಹಾಂ.
ಯಾವ್ದಾದ್ರು ನೆಗೆಟಿವ್ ವರ್ಡ್ ಹೇಳ್ಕೊಟ್ರ ತುಳು? ಹೇಳ್ಕೊಟ್ಟಿರ್ಬಹುದು, ಇವಾಗ ಹೇಳಕ್ಕಾಗಲ್ವಾ? Very nice. ಎಷ್ಟು ಖುಷಿ ಆಗ್ತಾ ಇದೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆನ ಆಯ್ಕೆ ಮಾಡ್ಕೊಂಡಿರೋದಕ್ಕೆ?
ಎಕ್ಸೆಲ್ ನಾವು ಚೂಸ್ ಮಾಡಿದ್ದು ನನ್ನ ಬೆಸ್ಟ್ ಚಾಯ್ಸ್ ಅಂತ ಅಂತೀನಿ. ಟೆಂತ್ ಮಿಡ್ ಟರ್ಮ್ ಎಕ್ಸಾಮ್ ಆದ್ಮೇಲೆ ಬಂದ್ಬಿಟ್ಟು ನೋಡಿದ್ದು ಕ್ಯಾಂಪಸ್ನೆಲ್ಲ, ಇಷ್ಟ ಆಯಿತು, ಒಪ್ಕೊಂಡ್ವಿ. ಅದಾದಮೇಲೆ ಎಕ್ಸೆಲ್ ಇನ್ನೇನು ಜೂನ್ ಟ್ವೆಂಟಿಯತ್ ಸ್ಟಾರ್ಟ್ ಆಗಬೇಕಾಯ್ತು. ಒಂದು ವಾರದ ಮುಂಚೆ ಎಲ್ಲೋ ಒಂಥರ ಭಯ ಆಯಿತು, ಅಪ್ಪ ಅಮ್ಮನ ಬಿಟ್ಟಿರೋಕ್ಕಾಗತ್ತಾ ಇಲ್ಲ ಅಂತ. ಆದರೆ ಬಂದು ಒಂದು ವಾರಕ್ಕೇ ವಾರ್ಡನ್ಸ್ ಎಲ್ಲ ಫ್ರೆಂಡ್ಲಿ ಇದ್ದರು, ಆರಾಮಾಗಿ ಎಲ್ಲ. ಈಗ ಮನೆಗೆ ಹೋಗೋಕ್ಕೆ ಮನಸ್ಸಾಗಲ್ಲ ಒಂದೊಂದ್ಸಲಿ, ಎಲ್ಲರನ್ನೂ ಬಿಟ್ಟು ಹೋಗೋಕ್ಕಾಗುತ್ತಾ ಅಂತ.
ಫೀಲ್ ಆಗುತ್ತಲ್ವಾ?
ಹಾಂ,
ಸೊ ನಿಮ್ಗೆ ಎಕ್ಸೆಲ್
ಅದೇ ಲೈಕ್ ಬಂದಾಗ ಒಂದು one two weeks three weeks ಕಷ್ಟ ಆಯಿತು. ಲೈಕ್ ಅಪ್ಪ ಅಮ್ಮನ ಬಿಟ್ಟು, ಆ ಫ್ಯಾಮಿಲಿ ಬಿಟ್ಟೆಲ್ಲ ಮನೆ ಬಿಟ್ಟಿರೋಕ್ಕಾಗಲ್ಲ, ಬರ್ತಾನು ಭಯ ಇತ್ತು. ಲೈಕ್ ಇಲ್ಲಿ ಬಂದು ಒನ್ ಮಂತಿಗೆಲ್ಲ ಒನ್ ವೀಕ್ ಒನ್ ಟೂ ವೀಕ್ಸಲ್ಲೆಲ್ಲ ಸೆಟ್ ಆಗಿಬಿಟ್ವಿ. ಟೀಚರ್ಸು, ವಾರ್ಡನ್ಸು ಎಲ್ಲ, ಇವರು ಮ್ಯಾನೇಜ್ಮೆಂಟ್ ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ಮೋಟಿವೇಶನ್ ಮಾಡ್ತಾರೆ. ಓದೋದ್ರ ಕಡೆ ತುಂಬ ಫೋಕಸ್ ಇರುತ್ತೆ. ವೀಕ್ಲಿ ಎಕ್ಸಾಮ್ಸ್ ಇರುತ್ತೆ. ಕಾಂಪಿಟೇಟಿವ್ ಕಡೆ ಲೈಕ್ ಅದಕ್ಕೆ ಹೆಂಗೆ ಹೆಂಗೆ ಕಾಂಬ ಕ್ವಶನ್ಸಿಗೆ ಟ್ಯಾಕಲ್ ಮಾಡೋದಂತ ಎಲ್ಲ ತುಂಬ ಇದು ಮಾಡ್ತಾರೆ. ವಾರ್ಡನ್ಸು ಫ್ರೆಂಡ್ಲಿ ಇರ್ತಾರೆ. ಈಗ ಏನಾರು ಹೆಲ್ತ್ ಇಶ್ಯೂಸ್ ಆದರೆ ತುಂಬ ಕೇರ್ ತಗೊತಾರೆ ಎಲ್ಲರೂ.
ಈಗ ಫ್ಯೂಚರ್ ಎಕ್ಸೆಲ್ ಆಯ್ಕೆ ಮಾಡ್ಬೇಕು ಅಂತ ತಲೆಯಲ್ಲಿ ಇರುತ್ತಲ್ಲ ವಿದ್ಯಾರ್ಥಿಗಳಿಗೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಲೈಕ್ Best college, like competitive crack ಮಾಡಬೇಕಂತ ಇದ್ದರೆ ಆ್ಯಕ್ಚುಲಿ ತುಂಬ ಬೆಸ್ಟ್ ಕಾಲೇಜ್. ಲೈಕ್ ಮಾರ್ನಿಂಗ್ ತುಂಬ ಬೇಗ ಎದ್ದೇಳಿಸ್ತಾರೆ, ಯೋಗ ಮಾಡಿಸ್ತಾರೆ. ಲೈಕ್ ಬರೀ ಓದೋದೇ ಅಂತಲ್ಲ, ಹೆಲ್ತ್ ಬಗ್ಗೆ ಕೇರ್ ತೊಗೊಂಡು ಯೋಗ ಇರುತ್ತೆ, ಆಮೇಲೆ ಸ್ಟಡಿ ಅವರ್ಸ್ ಇರುತ್ತೆ, ಕ್ಲಾಸಸ್, ಸ್ಟಡಿ ಅವರ್ಸ್, ಬರೀ ಲೈಕ್ ಓದೋದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತೀವಿ. ಕಲ್ಚರಲ್ ಈಗ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಇರುತ್ತೆ, ಲೈಕ್ ಪ್ರೋಗ್ರಾಮ್ಸ್ ಇರುತ್ತೆ, ಯೋಗ ಮಾಡಿಸ್ತಾರೆ, ಅವಾಗ ಅವಾಗ ಸ್ಪೋರ್ಟ್ಸ್ ಇರುತ್ತೆ ಆಟ ಆಡೋಕ್ಕೆ.
Very nice. ನೀವೇನ್ ಹೇಳ್ತೀರಾ, ಫ್ಯೂಚರ್ ಅಲ್ಲಿ excel college ಸೆಲೆಕ್ಟ್ ಮಾಡ್ಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಅಲ್ಲಿರೋರಿಗೆ?
ಅಫ್ಕೋರ್ಸ್ ಮಾಡಬೇಕು. ಯಾಕಂತಂದರೆ ನೀಟ್ ಏನಾದರೂ ಕ್ರ್ಯಾಕ್ ಆಗಬೇಕಂತಂದರೆ Excel is the best place ಅಂತೀನಿ. ಯಾಕಂದರೆ ನೀಟ್ಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ, ಹಂಗೇನೆ ಜೆ ಡಬಲ್ ಇಗೂ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಟೀಚರ್ಸ್ ಮಾತ್ರ ಟಾಪ್ ನಾಚ್ ಇದ್ದಾರೆ ಎಲ್ಲ. ಅವ್ರ ನೋಟ್ಸ್ ಇರ್ಬೋದು, ಅವ್ರು ಕೊಡೋ ಗೈಡ್ ಇರ್ಬೋದು, ಎಲ್ಲ ತುಂಬ ಇನ್ಸ್ಪಿರೇಷನ್ ಕೊಡ್ತಾರೆ.
Very nice. ತುಂಬಾ ಹೆಮ್ಮೆಯ ಮಾತುಗಳನ್ನ ಆಡ್ತಿದ್ದಾರೆ ಎಲ್ಲಾ ವಿದ್ಯಾರ್ಥಿಗಳು. ಯಾಕಂದ್ರೆ ಅವ್ರು ಏನ್ ಥಾಟ್ ಇಟ್ಕೊಂಡು ಬಂದಿದ್ದಾರೆ, ಏನ್ ಗೋಲ್ ಇಟ್ಕೊಂಡು ಬಂದಿದ್ದಾರೆ, ಅದನ್ನ ಸಕ್ಸಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದರ ಆಯ್ಕೆ excel college ಆಗಿರ್ಬೇಕು ಅನ್ನೋದು ಅವರೆಲ್ಲರ ಮಾತು ಅನ್ನೋಂಥ ವಿಚಾರವನ್ನ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.